ಇದಕ್ಲೆ ಇದಕ್ಕೆ ಇದೇನೋ ಆಲೆ ಬಂದಲ್ಲ ಯಾಕೆ?
ಏನವ?
ಕೆಲ್ಸಕ್ಕೆ ಹೋಯ್ತೀನಿ ಏನ್ಬಿಟ್ಟು ಹೋದಲ್ಲ ನೀನು ಬಾವನ್ ಕುಟೆ ಆಲೆ ಬಂದ್ಬಿಟ್ಟಿದ್ಯಾ? ಲೋ ಮಗ, ಅದಕ್ಕೆ ಅದಕ್ಲೆ
ಅಕ್ಕ ಯಾಕೋ ತಲೆ ಸುತ್ತು ಅಕ್ಕ, ಅದಕ್ಕೇನೆ ಬಾವ ಹೋಗು ಮನೆ ಹತ್ರ ಅಂದ್ಬಿಟ್ಟು ಕಳಿಸ್ತು.
ಉಂಕಲ ನೀನು ತಲೆ ಸುತ್ತ ಬಂದಿರೋದು ಅವ ಏನು ಗೊತ್ತಾಗದೆ ಅಲ್ವಾ? ಅದಕ್ಕೆ ಕಳಿಸಿರೋದು. ನಿನ್ ದುಂಡು ಬೆಂಕಿ ಕಂದರು ಹೊಸಿ ನ್ಯಾಯ ಬುದ್ಧಿ ಕಲಿ. ಏ ನೀನು ಹೆಸರು ಎಲ್ಲ ಮಾತು ಕಲ್ತಿರೋ ನೀನು, ಇಲ್ದ ಸುಳ್ಳು ಹೇಳ್ಕೊಂಡು ನೀನು ಅಲ್ಲಕಲ್ಲ. ಹಿಂಗೆ ಏನಾರು ಬುದ್ಧಿ ಕಲ್ತ್ಕೊಂಡ್ರೆ ಹಂಗ್ಲೆ? ಅವ ಹಿಂಗೆ ತೀಟೆ ಬಂದಿದ್ದದ ತಂದಕಕ್ ನಿನ್ಗೆ? ಸಣ್ಣಕ್ಕಿ ನನ್ನ ಮಗನೇ ಹೊಡಿತೀನಿ ಬರ್ಲಿಕ್ಕೆ ತಗೊಂಡ್ ಕಿತ್ತೋದ್ ನನ್ನ ಮಗನೇ. ಓ ಕೆಲ್ಸಕ್ಕೆ ಹೋಗ್ತೀನಿ ಬಿಟ್ಟು ಹೋಗ್ಬಿಟ್ಟು ಬಂದಾನೆ ಕದ್ದಾಡ್ಕೊಂಡು. ನೀನು ಎಂತ ಕಳ್ಳೆ ಅಂತ ನಂಗೆ ಗೊತ್ತು ಕಲ. ಯಾವ ತಲೆ ಸುತ್ತಲ ನಿನ್ಗೆ? ಏನು ಬಸ್ರಿ ಆಗಿದೆಯಾ ತಲೆ ಸುತ್ತಕ್ ನಿನ್ಗೆ? ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು ಲೋ ನಿನ್ನ ನಾಟಕಗಳು ನಿನ್ನ ಅವ್ರಂಗಿ ಆಟ ನಂಗೆ ಗೊತ್ತು. ಮೂರು ಒಂದು ಕೆಲಸ ಮಾಡೋಗು ಹೋಗು.
ಅವ್ವ ನನಗಾಗಲ್ಲ ಕೆಲಸ ಇಲ್ಲ. ಎಷ್ಟು ಕೆಲಸ ಕಷ್ಟ ಗೊತ್ತಾ? ಸಿಮೆಂಟ್ ಕಲಸು ಅಂತಾರೆ, ಜಲ್ಲಿ ಕೊಡು ಅಂತಾರೆ, ಇಟ್ಕೆ ಕೊಡು ಅಂತಾರೆ. ಎಷ್ಟು ಕೆಲಸ ಕೊಡ್ತಾರೆ ಗೊತ್ತಾ? ಯಾವ್ದಾದ್ರು ಒಂದು ಕೆಲಸ ಮಾಡ್ತೀನಿ ಅಷ್ಟೇ ನಾನು. ಹ್ಮ್, ಅಷ್ಟೇ, ನಾನು ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ ನನಗೆ.
ಏನಾರು ಬುದ್ಧಿ ಬಾಯಲ್ಲಿ ಮುನ್ನಾಕ ಬಂದ್ಬಿಡು. ಯಾರು ಎಣ್ಣೆ ನೀರು ಕತ್ತಿದ ನೋಡು, ಬಗ್ ನೋಡುವೆ. ನಿನ್ ದುಡ್ಡು ಬೆಂಕಿ ಕನಿನ್ನ ಚೆಂಗ್ಲಾಟ ಆಡಕ್ಕಾಯ್ತದೆ, ಎರಡೆರಡು ಮದುವೆ ಆಗಕ್ಕಾಯ್ತದೆ, ಕೆಲಸ ಮಾಡಕ್ಕಾಯ್ತಿಲ್ಲ ಅಲ್ಲ. ಅದು ಮಾತ್ರ ಆಯ್ಕಿಲ್ಲ ನಿನ್ಗೆ. ಮೈ ಮುರಿದು ಕೆಲಸ ಮಾಡ್ಬಿಟ್ರೆ ಅದು ಸರ್ ಬಂದ್ಬಿಟ್ಟದ, ಅವೆಲ್ಲ ಸರಿಲ್ಲ ನಿನ್ಗೆ. ಅಯ್ಯ ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದಾರ ಹೋಗು.
ಇಲ್ಲ ಅಕ್ಕ, ಪ್ರಾಮಿಸ್ ಹೇಳ್ತಾ ಇದ್ದೀನಿ, ನಿಜವಾಗ ನನಗೆ ಆಗ್ತಾನೆ ಇಲ್ಲ. ಈಗ ತಲೆ ಸುತ್ತು, ವಾಂತಿ ಬಂದಂಗೆ ಎಲ್ಲ ಆಗ್ತಾ ಇದೆ.
ಹೋಗ ಉಂಕತ್ ಬಿಟ್ನೆ ಗ್ಯಾರಂಟಿ ಕತೆ. ಇವನು ಬಸ್ರಿ ಆಗನೆ ಕತ್ ನಡಿ, ನಿನ್ ತಮ್ಮ ತಾಯಿ ಆಯ್ತವನೆ.
ಅವ್ವ ಪ್ಲೀಸ್ ಕಿಂಡಲ್ ಮಾಡಬೇಡ ನೀನು. ಯಾಕೆ ಹಿಂಗೆ ಕಿಂಡಲ್ ಮಾಡ್ತಾ ಇದೀಯಾ? ಮಗನ ಬಗ್ಗೆ ಈ ಥರ ಕೇವಲವಾಗಿ ಮಾತಾಡ್ತೀಯಲ್ಲವ ನೀನು. ನಾನು ಬದುಕಬಾರ್ದ, ಸಾಯ್ಲಿ ಅಂತ ಈ ಥರ ಮಾತಾಡ್ತಾ ಇದೀಯ ನೀನು. ನಿನ್ನೆ ನೀನು ಹೊಡೆದಿರೋ ಏಟ್ಗೆ ನನಗೆ ಯಾವ ಥರ ಆಗಿದೆ ಗೊತ್ತಾ? ಯಾರ್ಯಾರ ಮಾತು ಕೇಳ್ಕೊಂಡು ನೀನು ನನಗೆ ಒಡೆದು ಬಡಿಯೋದೆಲ್ಲ ಮಾಡ್ತೀಯಲ್ಲವ ನೀನು.
ನಾನು ಯಾವಳ ಹೋಗೋದ್ನ ಓಲಾ ಕರ್ದಿ ಮನೆ ದಚ್ಕೆ. ಜಾಸ್ತಿ ಮಾತಾಡಬೇಡ ನೀನು. ಬಗ್ ನೋಡ್ತಿದ್ ನಾನು ನೋಡಿದ್ಕೆ ಕತೆ ಹೇಳಿದ್ದು. ಯಾಕೆ ಹೇಳ್ಬೇಕ ಬಾವನ್ಗೆ ಹೇಳಿಗ? ನಿನ್ಗೆ ಏನಾದ್ರು ಬಂದು ಮುನ್ನಾಕ ನನ್ನ ಗಂಡನ ಗಣೆಯವ್ರು ಬಂದಿದ್ರಲ್ಲ ನಿನ್ ತಂದಾಕಕ್ಕೆ. ನೀನು ಎಷ್ಟು ದಿವ್ಸ ತಂದಾಕಿದ್ದಿಲ್ಲ? ನೀನು ಎಷ್ಟು ದಿವ್ಸ ತಂದಾಕಿದಿ? ಜೊತೆಲಿ ಊಟನೆಲ್ಲ ತಾಗ ನಾನು ಹೊಟ್ಟೆ ಉರ್ಕತ್ತಿದ್ನಲ್ಲ ಅಕ್ಕ, ಹೊಟ್ಟೆ ಉರ್ಕ ಹೊಟ್ಟೆ ಉರ್ಕಂದು ನನ್ನ ತಮ್ಮ ಅನ್ಕೊಂಡು ನಾನು ಎಲ್ಲಾನು ಸಹಿಸ್ಕೊಂಡು ಹೋಯ್ತಿದ್ನಲ್ಲ ಅಕ್ಲೆ. ನೀನು ಹೇಗಿತ್ತಾಗ ಬೆಂಕಿ ಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನೇನು ನೀನು ಎಂಥವನು ಎಂತ ಕಾಳು ಬುದ್ಧಿ ಕಲ್ತಿದ್ದಿ, ಗೇನರ್ ಬುದ್ಧಿ ಕಲ್ತಿದ್ದಿ ಅಂತ ಎಲ್ಲ ಚೆನ್ನಾಗಿ ಗೊತ್ತು ಕಂತೆ. ನೀನೇನು ನೀನೇನು ಹೊಸ್ದಾಗಿ ನೋಡ್ತಾರ ನಿನ್ನ ಕತೆ. ಹ್ಞೂ ನನ್ನ ಬೆನ್ನಿನ ಹುಟ್ಟುತ್ತವಿಂದ ನಾನು ನೋಡ್ತೇವ್ನಿ. ನೀನು ಎಂತ ಕಾಳು ಮುರುವ ಅಂತ ಗೊತ್ತು ಕಂತೆ. ಹೋಗು. ಅವ ಹಿಂಗೆ ನಾನೇ ಬರ್ ಬಂದಿಲ್ಲ ಎಲ್ಲಾರ್ಗೂ ಕುಣಿಸ್ಬಿಟ್ಟು ತಂದಾಕಕ್ಕೆ.
ಅಲ್ಲ ಅಕ್ಕ, ಈ ಥರ ಎಲ್ಲ ಮಾತಾಡ್ತಿಲ್ಲ, ನಿನ್ಗೆ ಬೇಜಾರಾಗಲ್ವಕ್ಕ? ಬೇಜಾರಾಗಲ್ವ ನಿನಗೆ ಹೇಳು? ಯಾವ ಥರ ಮಾತಾಡ್ತಾ ಇದೀಯ ನೋಡಿ ನೀನು. ನನಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ ನಿನ್ನ ಮಾತಲ್ಲಿ.
ಮಾತಾಡ್ದೆ ಹಂಗೆ ಬಿಟ್ಟುಟಾರೆ. ಹಾಂ.
ಅಕ್ಕ ನಿಜವಾಗ್ಲೂ ನನಗೆ ಹುಷಾರಿಲ್ಲ, ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಸ್ವಲ್ಪ ಹೊತ್ತು ಮಲಗ್ತೀನಿ ಅಕ್ಕ, ಮಲಗ್ತೀನಿ.
ಅವ್ವ ಹಿಂಗಾದ್ರೆ ಹೆಂಗವ ಇವನು? ಅಲ್ಲ ಕೆಲ್ಸಕ್ಕೆ ಹೋಗು ಹೋಗು ಅಂತ ಹೇಳ್ಬಿಟ್ಟು ಕಳ್ಸಿದ್ರೆ ಹಿಂಗೆ ಏನು ಹೇಳುದು ನನ್ನ ಮಗ ನಂಗೆ ಹಿಂಗೆ ವಾಪಸ್ ಬಂದಲ್ಲ ಇವನು. ಹಾಂ ಇವ್ನಿಗೆ ಏನು ಬಂದಿರೋದು ಕೇಳಿ ಇವನ್ಗೆ. ಅಯ್ಯೋ ಅವ್ವ ಆಯ್ಕಿಲ್ಲ ಕಂಡೆ ಮಗ, ಈ ಮುಂಡೆ ಮಗನ ಕೊಟ್ಟೆ ಹೊಡ್ದಾಡಕ್ಕೆ ಆಯ್ಕಿಲ್ಲ ನನಗೆ. ಚಂದ್ಬುಣಿ ಕೆಲಸ ಇಲ್ಲ ಕೇಮಿಲ್ಲ ನನ್ನ ಮಗ ಇವನು ಹಿಂಗೆ ಆಡ್ತಾ ಕುಂತಾನಲ್ಲ ಇವನು. ಹೆಂಗೋ ಪಾಪ ಒಯ್ಯ ಕರ್ಕ ಹೋಯ್ತಾನೆ ಕೆಲ್ಸಕ್ಕೆ ಅನ್ಬಿಟ್ಟು ಹೆಂಗೋ ಅಚ್ಚುಕಟ್ಟಾಗಿ ಇರ್ದರೆ ಬಿಟ್ಟು ಇದೇ ಮನೆ ಬರೋದ ಇವ್ನಿಗೆ. ಇವ್ನು ಬಾಯಲ್ಲಿ ಮುನ್ನಾಕ ಇವನು ತಿಥಿ ಮಾಡ ಇದಕ್ಕೆ ಹಿಂಗೆ ಹೊಟ್ಟೆ ವರ್ಷ ಇವನು. ಏನು ಇವನೇ ಸರಿ ಇವನು ಇವನೇ ಸರಿ ಹೇಳು ಕಾಣಕನವ ಗೊತ್ತವ್ರ ತಾಡ್ ಕೇಳ್ತೀನಿ ರೀ. ಆಲೆ ಬಂದ್ಬಿಟ್ನಲ್ಲ ಅವನು ಯಾಕೆ?
ಬೊನ್ನ
ಸಿಕ್ಕಿಲ್ಲ ಏನು ಮಾತಾಡ್ಬೇಡ ತಗೆ. ನಾನು ಅದಕ್ಕೆ ಬಂದೆ ಹೇಳ್ಬಿಟ್ಟು ಬರ್ತೀನಿ ಮನೆಗೆ ಹೋಗಿ ಅಂದ್ಬಿಟ್ಟು. ಏ ಕೆಲಸ ಮಾಡೋಕ್ಕಾಗಿಲ್ಲ ಬಿಡು ಅವ್ನಿಗೆ, ಕಾಳು ಬಿದ್ದೋಗನೆ ಬಾಬಾ ಆಯ್ಕಿಲ್ಲ ಕಣ್ ಬಾಬಾ ಅನ್ಕೊಂಡು ಏನು ಒಂದು ಮಂಕ್ರಿ ತುಂಬಿಕೊಡ್ತಾನೆ ಇದನ್ನ ಕಾಂಕ್ರೀಟ, ತಿರ್ಗಾ ಬಂದು ಕೂತ್ಕೊತಾನೆ, ತಿರ್ಗಾ ಇನ್ನೊಂದು ಬಂಡ್ಲಿ ತುಂಬಿಕೊಡ್ತಾನೆ, ತಿರ್ಗಾ ಕೂತ್ಕೊತಾನೆ. ಹಿಂಗೆ ಆದರೆ ಗುತ್ಕೆ ಗುತ್ಕ ಒಪ್ಕೊಂಡು ಕೆಲಸ ಮಾಡಾಗ ಯಾರು ಒಪ್ಪರು? ಆಮೇಲೆ ಅವರು ಒಂಥರ ಬೇಜಾರು ಮಾಡ್ಕೊಂಡ್ರು ಕೆಲಸ ಮಾಡೋರ ಜೊತೇಲಿ. ಅದಕ್ಕೆ ಕಳಿಸ್ಬಿಡು ಕಳಿಸ್ಬಿಡು ಮರೆಯ ಅನ್ಕೊಂಡು ಅವ್ರು ಹೆಂಗಂದ್ರು, ಇನ್ನು ನಾನು ಹೆಂಗೆ ಇರಲಿ ಅನ್ನೇ ಇವನು ಒಂದು ಕೆಲಸನ ಯಾವಾಗ ಮಾಡಕ್ಕಿಲ್ಲ, ಅದಕ್ಕೆ ಕಳಿಸ್ಬಿಟ್ರು.
ಸಂಬಳ ಕೊಡ್ದವ್ರು ಸಿಕ್ಕಿ ಅವ್ನು ಕೆಲಸ ಮಾಡಿ ಅಂತ ಬಿಡ್ಬೇಕಾಗಿತ್ತು ನೀವು. ಕಲಿಯೋದು ಯಾವಾಗ ಇವನು ಕಲ್ತ್ಕೊಳ್ಳಿ ಅಂದ್ರೆ ಈ ಥರ ಬುದ್ಧಿ ಕಲಿಯೋದನು.
ಅಯ್ಯೋ ಅವ್ನು ಮಾಡ್ದಂಗೆ ಆಯ್ತು ಸುಮ್ಕಿರಿ, ಅತ್ತಗೆ ಉಣ್ಕೊಂಡು ತಿನ್ಕೊಂಡು ಇರ್ಲಂತೆ.
ಅಲ್ಲಕನ್ರಿ, ಉಣ್ಕೊಂಡ್ ತಿನ್ಕೊಂಡು ಇರ್ಲಿ ಅಂದ್ರೆ ಅವನ ತಿನ್ಕೊಂಡ್ ಉಣ್ಕೊಂಡು ಇರ್ತಾನೆ. ತಂದಾಕೋರ ಗೊತ್ತೇನ್ರಿ ಎಷ್ಟು ಅಂತ ನೀವು ಮಾಡಿರಿ ನೀವು? ಅವ್ನ ಜವಾಬ್ದಾರಿ ಅವ್ನು ಬರೋದು ಯಾವಾಗ ಹೇಳಿ ನೀವು. ಹಾಂ, ಹಿಂಗಾದ್ರೆ ಹೆಂಗೆ ಮಾಡೋದು ನಿಜಕ್ಕೂ ರೀ. ನಾನು ಹೇಳ್ತೀನಿ ಕೇಳಿ, ಮೊದಲು ಎಲ್ಲಾರು ಒಂದು ಮನೆ ಮಾಡ್ಬಿಟ್ಟು ಮೊದಲು ಕಳಿಸಿ ನೀವು, ಇಲ್ಲಾಂದ್ರೆ ಇದು ಸರಿ ಬರೋಕಿಲ್ಲ ಕತೆ ರೀ. ಹಂಗ್ತಾನೆ ಹೇಳೋದನ್ನೇ ಮರ್ತ್ಬಿಟ್ಟೆ ಅವಣ್ಣ. ಇವನು ಇದ್ರ ಬಸವರಾಜಣ್ಣ ಅವ್ರ ಬಾ ಹಳೆ ಮನೆ ಇದಂತಲ್ಲ, ಈಗ ಏನೋ ಮನೆ ಕಟ್ಕೊ ಹೋಗಿದ್ದಾರಂತಲ್ಲ, ಮಾವಂಗ್ ಅಂತಿತ್ತು ನೋಡ್ರಿ ಅವ್ರ ಮನೆ ಕೊಟ್ಟಾರೆ ಹೆಂಗೆ ಅಂತ.
ಹ್ಞೂ ಅದ ಹಳೆ ಮನೆ ಒಂಚೂರು ಮಳೆಗಿಳೆ ಊದ್ರೆ ಸೋರ್ತದೆ ಕಲೆ, ಹಂಚ್ ಕೈ ಆಡಿಲ್ಲ ಅವರು. ಅದಕ್ಕಿಂತ ನಮ್ಮ ಹಳೆ ಮನೆ ರೆಡಿ ಮಾಡಿಸ್ಬಿಟ್ಟು ಅದಕ್ಕಿಂತ ಚೆನ್ನಾಗದಲ್ಲ. ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಆಯಿತು. ಅದಕ್ಕೆ ಹೇಳಿನೇ ಅಣ್ಣಂಗೆ, ನಾನು ಕೊಟ್ಟು ಕೆಲಸ ಮಾಡ್ತಾನಲ್ಲ ಅಣ್ಣಂಗೆ, ಸಿದ್ದಣ್ಣಂಗೆ ಹೇಳ್ದೆ ಬೇಕಾದ್ರೆ ಒಂಚೂರು ಗಿಲವು ಮಾಡ್ಕೊಟ್ಬಿಡೋದ ಅಂತ. ಆಯಿತು ಅಂತ ಅಂದನೆ ಅಣ್ಣ ಪಾಪ. ಅವ ಅಣ್ಣಂಗಂತೂ ಅವ್ರ ಜವಾಬ್ದಾರಿ ಬರಲಿ. ಆಮೇಲೆ ಅವ್ರ ಬಾವ ಏನೋ ಮೈಸೂರು ಕೆಲಸ ಹೋದ ಸೆಕ್ಯೂರಿಟಿ ಕೆಲಸಕ್ಕೆ, ಆ ಕೆಲಸ ಈಸಿ ಆಯ್ತದೆ, ಸೇರಿಸ್ಕೊಟ್ಬಿಡ್ತೀವಿ, ಬೇಕಾದ್ರೆ ಹೇಳ್ತೀನಿ ಸೇರ್ಸ್ಕೋಣ ಅಂತ ಅಂದದೆ. ಅದಕ್ಕೆ ಬೇಕಾದ್ರೆ ಸೇರಿಸ್ಬಿಡೋದ ಓಲಿ, ಏನು ಇಲ್ಲಿ ಕುತ್ಕೊಂಡು ಹಿಂಗೆ ಕಾಲ ಕಳೆದ್ರೆ ಸರ್ ಬಂದದ.
ಎಲ್ಲಾರು ಒಂದು ಕಡ್ದು ಹೋದ್ರೆ ಅವನು ಕಾಲೆತ್ ಕಡ್ದ್ರೆ ಸರಿಯಾಗೋದು, ಇಲ್ಲ ಸರಿ ಹಾಕಿಲ್ಲ ಅವನು. ಹಿಂಗಾರು ಸೋಂಬೇರಿ ಬುದ್ಧಿ ಕಲ್ತ್ಕೊಂಡ್ರೆ ಪಾಪ ನೀವು ಎಷ್ಟು ದಿವಸ ತಂದಾಕಕ್ಕಾದದು? ಅದೇನು ಇಲ್ಲ ಬಾಡಿಗೆ ಮನೆನಾರು ಮಾಡ್ಕೊಡಿ, ಇಲ್ಲ ಹಳೆ ಮನೆ ಅದಲ್ಲ ಹದಿನಾರು ಕೊಡಿ ಹೊಸಿ ದಿವಸ. ನಾವು ಅಲ್ಲಿ ಇರ್ತ್ಕತೀವಿ, ಬೇಕಾದ್ರೆ ಆಮೇಲೆ ಬೇಕಾದ್ರೆ ಬೇರೆ ತಕ ಹೋಯ್ತೀವಂತೆ. ಇಲ್ಲಿದ್ರೆ ನಾವು ಆಯ್ಕಿಲಕತ್ತ ಸರಿ ಬರೋಕಿಲ್ಲ ಲೆಕ್ಕಾಚಾರ. ಅಷ್ಟು ಮಾಡಿ ಮತ್ತೆ ಉಂಕರ್ ನಂಗೆ ಮಾಡ್ರಿ ಅತ್ತಗೆ. ಮತ್ತೆ ಏನು ಒಂದು ಎರಡು ಮೂರು ಮೂಟೆ ಸಿಮೆಂಟಾರ ಆಯ್ತದಲ್ಲ ಸುಮಾರಾಗಿ, ಬಿರುಗ್ಬಿಟ್ಟದಲ್ಲ ಅಲ್ಲಿ ಎಲ್ಲ ಮುಚ್ಚಿಬಿಟ್ಟು ಬಿಗಿ ಆಗತ್ತಾನೆ.
ಬಿಗಿ ಆಗದೆ ಮನೆ ಏನಿಲ್ಲ, ಬಿಗಿ ಆಗದೆ ಏನಿಲ್ಲ, ಒಂಚೂರು ಬಿರ್ಕ್ಬಿಟ್ಟಂಗಾದ್ರೆ ಅದೊಂಚೂರು ಗಾರೆ ಪಾರೆ ಮೆತ್ಕೋಬೇಕು ಅಷ್ಟೇ, ಆಮೇಲೆ ತಪ್ಪೇನಿಲ್ಲ.
ಅಯ್ಯೋ ತಪ್ಪೇನೆಲ್ಲ ಆದ್ರೇನು ಬೇಡ ಅಂದಿದ್ದ ಸುಮ್ಕಿರಿ, ತಪ್ಪೇನೆಲ್ಲ ಆದ್ರೇನು ತಪ್ಪೆ ತರ್ಸ್ಕೊತೀನಿ, ವಾರಕ್ಕೊಂದ್ಸತಿ ತರ್ಸ್ಕೊತೀನಂತೆ. ನಾನು ಹತ್ರದಲ್ಲಿ ಆಯ್ತೀನಿ, ಹೆಂಗ ಹೋಯ್ತಾ ಬತ್ತ ನನ್ನ ಮಗಳು ನೋಡ್ಕೊಂಡು ನನ್ನ ಮೊಮ್ಮಗಳು ನೋಡ್ಕೊಂಡು ಹೆಂಗೋ ಇರ್ತೀನಿ. ಹಂಗೆ ಮಾಡಿ ಮತ್ತೆ, ಇಲ್ಲಾಂದ್ರೆ ಈ ತೊಡಗಾಲನ್ ಕೊಟ್ಟು ಹೊಡೆದಾಡಿ ಹೊಡೆದಾಡಿ ಹುಚ್ಚು ಬಂದ್ಬಿಡ್ತದೆ ನನಗೆ. ಎಷ್ಟು ದಿವಸ ಅಂತ ತಂದಾಕಿರಿ ಚಂದ್ವ, ನಮಗೂ ಇರಕ್ಕೆ ಬೇಜಾರು ಕಣಪ್ಪ. ನೀವೇನೋ ತಂದಾಕಿದಿರಿ ಇರಿ ಅಂತೀರಿ, ನೀವು ಹೇಳ್ತೀರಿ ಅಂದ್ಬಿಟ್ಟು ನಾವು ಇಲ್ಲೇ ಇತ್ಕೊಂಡು ಕುತ್ಕೊಂಡ್ರೆ ಬೆಲೆ ಇದ್ದದ, ಬೆಲೆ ಸಿಕ್ಕದ ಹೇಳಿ ಬೇಡಕಂತೆ ಸುಮ್ಕಿರಿ.
ಸರಿ ಬುಡಿಯತೆ ಆಯಿತು, ಅದೇನು ನೋಡೋಕ್ಕಾಯ್ತು ತಲೆಗೆಡ್ಸ್ಕೊಬಿಡಿ ನೀವು.
ಹ್ಞೂ ಕಾಪಿನಾರು ಮಡಿ ಕೊಡೋಣ.
ಬೇಡ ಬೇಡ, ಅಲ್ಲೇ ಊಟ ತರ್ಸಾರ ಹೋಟ್ಲಿಂದ ಬೇಕಂತೆ, ಅಲ್ಲೇ ಊಟ ಮಾಡ್ತೀನಿ. ಅದಕ್ಕೆ ಊಟಕ್ಕೆಲ್ಲ ಕೈ ಬಿಟ್ಟು ಇನ್ನು ಇವನ್ಗೆ ನೀವೇನಾರು ಬೋದ್ಬಿಟ್ಟು ಅದು ಯಾಕೆ ಮನ್ಸು ಕೆಡ್ಸ್ಕೊಂಡು ನಾನು ಮನ್ಗಿನ್ಸ್ ಕೆಡ್ಸ್ಕೊಂಡು ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋದು ಅನ್ಕೊ ಬಂದೆ. ಅಲ್ಲೇ ಊಟ ಮಾಡ್ತೀನಿ ಬಿಡು.
ಸರಿ ಆಯ್ತು ಮಾಡಾಗಿ ಮತ್ತೆ ಮಾಡಾಗಿ ಅದೊಂಚೂರು ನೋಡಿ ಅತ್ತಾಗೆ ಮನೆಯ ಅತ್ತಾಗ ಭಾನುವಾರದ ಹೊತ್ತಿಗೆ ಎಲ್ಲ ರೆಡಿ ಆಗ್ಲಿ ಅತ್ತಾಗೆ. ಉಂಕ ನೋಡ್ರಪ್ಪ ಬಿರ್ಬಲ್ ರೆಡಿ ಮಾಡ್ಕೊಡಿ ಅತ್ತಾಗೆ, ಕರ್ದಿ ಹೋಯ್ತೀವಿ. ಈ ಮುಂಡೆ ಮಗನ ಕೊಟ್ಟು ಹೊಡ್ದಾಡಕ್ಕಾಯ್ತಲ್ಲ ನಮಗೆ. ಎಲ್ಲಾರು ಹೋದ್ಮೇಲೆ ಜವಾಬ್ದಾರಿ ಬಂದದ ನೋಡದ, ಅದೆಲ್ಲ ಸೆಕ್ಯೂರಿಟಿ ಕೆಲಸಕ್ಕೆ ಸೇರಿಸ್ತೀವಿ ಅಂದ್ರಲ್ಲ, ಅದನ್ನೇ ಸೇರಿಸ್ಕೊಡಿ ತಗೆ. ಯಾವುದೋ ಯಾವ ಕೆಲಸ ಆದ್ರೇನು ಮಾಡೋರ್ಗೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಇನ್ನೇನು ಮಾಡ್ಲಂತೆ ಹಂಗನ್ನಿ ಮತ್ತೆ.
ಹಾಂ ಸರಿ ಸರಿ ಆಯಿತು ಅತ್ತೆ. ಸರಿ ಕಲೆ ಮತ್ತೆ ನಾನು ಬರ್ತೀನಿ. ಮತ್ತೆ ಹೋಗಿ ಊಟಕ್ಕೆ ಇಟ್ಟಕ್ಕೆ ಕೊಡು, ಊಟ ಮಾಡಿಲ್ಲ ನಾನು ವಾತಾರಿ ಇಲ್ಲಿ ತಿಂದಿರೋದು.
ಅಲ್ಲಿ ಊಟನೂ ಮಾಡಿಲ್ಲ, ಅವ್ನು ಬಂದ್ಬಿಟ್ಟ. ಅದಕ್ಕೆ ಅತ್ತಗೆ ನೋಡದ ಮನ್ಸು ಕೆಡ್ಸ್ಕೊಬಿಟ್ಟ ಅಂದ್ಬಿಟ್ಟು ಇನ್ಗುಟ್ಟೆ ಹೇಳ್ಬಿಟ್ಟು ಹೋಗದ. ಬಂದ್ರೆ ಏನಾರು ಮಾತು ಕಿತ್ತಾಡ್ಬಿಟ್ಟಾರ ಅಂದ್ಬಿಟ್ಟು ಪಾಪ ಅಣ್ಣೆ ಆ ಸಿದ್ದಣ್ಣ ಕಳಿಸ್ತು, ಹೋಗಿ ನೀನು ಬಾಮೈದನ್ಗೆ ಏನಾರು ಮಾತು ಕಿತ್ತಾಡೋರು ನಿಮ್ಮ ಮನೇಲಿ, ಇವತ್ತಿನ ಕ್ಯಾ ಕೆಟ್ಟವತ್ತಿನ ಕಾಲ ಮನ್ಸು ಕೆಡ್ಸ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟ ಕಣ್ಣಲ್ಲಿ ನೋಡ್ಬೇಕಾಯ್ತದೆ, ಹೋಗು ಅಂದ್ಬಿಟ್ಟು ಕಳಿಸಿದ್ದು.
ಸರಿ, ಅಯ್ಯೋ ಅವ್ನಿಗೆ ಯಾಕೆ ಮಾತಾಡವ? ಆದಷ್ಟು ಬಿರ್ನೆ ಕಳ್ಸೋ ವ್ಯವಸ್ಥೆ ಮಾಡಿ ನೀವು ಬೇರೆ ಮನೆಗೆ. ಇಲ್ಲ ಇರೋ ಸರಿ ಬರೋಕಿಲ್ಲ, ನಿಮ್ಗೆ ಗೊತ್ತಾಕಿಲ್ಲ. ಹಂಗನ್ನಿ ಮತ್ತೆ.
ಸರಿ ಆಯಿತು, ಏನು ಮಾತಾಡಕ್ಕೆ ಹೋಗ್ಬೇಡಿ ಇಬ್ರುವೆ, ಸುಮ್ಮನಿರಿ.
ಅಯ್ಯೋ ಮುಂಡೆ ಮಗನಿಗೆ ಇನ್ನೇನು ಮಾತಾಡಿ, ಏನು ಇನ್ನೇನು ಪ್ರಯತ್ನ? ಇನ್ನು ಹೋಗಿದ್ದೆಲ್ಲ ಬಂದದ. ಅವ್ನ ಎದೆ ಮೇಕ್ ಹಾಕೊಂಡ, ಅವ್ನ ಬುದ್ಧಿ ಮೇಕ್ ಹಾಕೊಂಡ, ಮನೆ ಇಲ್ದಂಗೆ ಆಯ್ತು, ಆಸ್ತಿ ಇಲ್ದಂಗೆ ಆಯ್ತು, ಬದುಕಿಲ್ದಂಗೆ ಆಯ್ತು. ಇನ್ನೇನಪ್ಪ, ಇನ್ನೇನು ಇನ್ನೇನು ಉಳ್ಸಿರೋದು ಏನಿರೋದು ಹೇಳು? ಎಲ್ಲನೂ ಹಾಳು ಮಾಡಿರೋದು ಕಳ್ದಿರೋದೇ ಆಗದೆ ಹೊರ್ತು ಉಳ್ಸಿರೋದು ಒಂದೇನೂ ಆಗಿಲ್ಲ. ಸುಮ್ಮನೆ ಯಾಕೆ ಈಗ ಮಾತಾಡೋದು ಬಂದದ ಹೋಗಿರೋದು? ಸುಮ್ಮನೆ ನಾವು ಮಾತಾಡ್ಕೊಂಡು ನಮ್ಮ ಮಾತು ನಮ್ಮ ಮಾತು ವೇಸ್ಟು ಅಷ್ಟೇ. ಹೋಗಿ ಏನಾರು ಮಾಡ್ಕೊಂಡು ನಾನು ತಲೆಗೆಡ್ಸ್ಕೊಳಕಿಲ್ಲ. ಏನಪ್ಪ ಅಂದರೆ ಇರೋ ಗಂಟೆ ಇರ್ಬೇಕಲ್ಲ, ಏನು ಮಾಡ್ಕೊಂಡು ಸಾಯ್ದಂಗೆ ಅಷ್ಟಕ್ಕೆ ಸಾಯ್ಬೇಕು ಅಷ್ಟೇ. ಇನ್ನೇನು ಮಾಡಿರಿ? ಹ್ಮ್, ಹೋಗಿ ಪಾಪ, ನಿಮ್ಮ ಕೆಲಸ ನೀವು ನೋಡೋಗಿ.
ಸರಿ ಕಲೆ, ಆಯಿತು, ಬರ್ತೀನಿ.